ಗುಡಿಬಂಡೆ ರಾಮಪಟ್ಟಣ ರಸ್ತೆಯಲ್ಲಿ ಪಂಚಾಯಿತಿ ಮುಖ್ಯಾಧಿಕಾರಿ ಸಭಾಶಿರೀನಾ ಮತ್ತು ಅಧ್ಯಕ್ಷ ಎ ವಿಕಾಸ್ ಪಿಡ್ಲೂಡಿ ಸಿಬ್ಬಂದಿಯೊಂದಿಗೆ ರಾಮಪಟ್ಟಣ ರಸ್ತೆ ಮಧ್ಯಭಾಗದಿಂದ ಇಪ್ಪತ್ತು ಅಡಿಗಳಂತೆ ರಸ್ತೆ ಅಗಲೀಕರಣ ಮಾಡಲು ಅಳತೆ ಕಾರ್ಯ ಮಾಡಿ ಗುರುತು ಹಾಕುತ್ತಿದ್ದಾಗ ರಸ್ತೆ ಬದಿ ಮನೆ ಮಾಲೀಕರು ನೋಟಿಸ್ ನೀಡದೆ ಅಳತೆ ಮಾಡುತ್ತಿದ್ದೀರಿ, ಮೊದಲು ಪರಿಹಾರ ನೀಡಿ, ನಂತರ ಅಳತೆ ಮಾಡಿ, ರಸ್ತೆ ಅಗಲೀಕರಣ ಮಾಡುವಂತೆ ಆಕ್ರೋಶ ವ್ಯಕ್ತಪಡಿಸಿ ಅಳತೆ ನಿಲ್ಲಿಸಿದರು. ಸ್ಥಳಕ್ಕೆ ಗುಡಿಬಂಡೆ ಪೊಲೀಸರು ಭೇಟಿ ನೀಡಿ ಸಾರ್ವಜನಿಕರಿಗೆ ಕಾನೂನು ತಿಳಿ ಹೇಳಿದರು. ಈಗಾಗಲೇ ರಾಮಪಟ್ಟಣ ರಸ್ತೆ ಅಭಿವೃದ್ಧಿಗಾಗಿ ಐದು ಕೋಟಿ ಅನುದಾನ ಬಿಡುಗಡೆ ಮಾಡಿ ಶಾಸಕರು ಭೂಮಿ ಪೂಜೆ ಮಾಡಿದ್ದಾರೆ. ಸ್ಥಳೀಯರು ಪರಿಹಾರ ನೀಡಿ ರಸ್ತೆ ಅಗಲೀಕರಣ ಮಾಡುವಂತೆ ಆಗ್ರಹಿಸುತ್ತಿದ್ದಾರೆ. ಅಳತೆ ಕಾರ್ಯ ತಡೆಯುತ್ತಿದ್ದಂತೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಾಹಿತಿಯನ್ನು ಶಾಸಕರಿಗೆ ಮುಟ್ಟಿಸಿ ತಾತ್ಕಾಲಿಕವಾಗಿ ಅಳತೆ ಕಾರ್ಯ ನಿಲ್ಲಿಸಿದ್ದಾರೆ. ರಸ್ತೆ ಅಗಲೀಕರಣಕ್ಕೆ ಹೋಗುವ ಮನೆ ಮಾಲೀಕರಿಗೆ ಪರಿಹಾರ ನೀಡಬೇಕು, ಉಚಿತವಾಗಿ ನಿವೇಶನ ನೀಡಬೇಕು, ನೋಟಿಸ್ ನೀಡದೆ ಅಳತೆ ಕಾರ್ಯ ಹೇಗೆ ಮಾಡುತ್ತೀರಿ ಎಂಬ ಪ್ರಶ್ನೆಗಳನ್ನು ಮನೆ ಮಾಲೀಕರು ಅಧಿಕಾರಿಗಳಿಗೆ ಕೇಳುತ್ತಿದ್ದಾರೆ.
ನಮಸ್ಕಾರ ಸರ್, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನನ್ನ ಹೆಸರು ಮಂಜುನಾಥ್ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಗರ ಶಾಖೆಯ ಸಂಚಾಲಕರಾಗಿರ್ತೀನಿ. ಹನ್ನೊಂದನೇ ವಾರ್ಡು ಸ್ಥಳೀಯ ಆಗಿರ್ತೀನಿ. ಇವತ್ತು ನಾವು ಪ್ರತಿಭಟನೆ ಮಾಡೋ ಕಾರಣ ಏನು ಅಂದರೆ, ಏಕಾಏಕಿ ನಮ್ಮ ಮುನ್ಸಿಪಾಲ್ ಆಫೀಸವರು ಏಕಾಏಕಿ ರಸ್ತೆ ಅಗಲೀಕರಣದ್ದು ಮಾರ್ಕಿಂಗ್ ಮಾಡೋಕ್ಕೆ ಬಂದಿದ್ದರು ಹನ್ನೊಂದನೇ ವಾರ್ಡಲ್ಲಿ, ರಾಮಪಟ್ಟಣ ರೋಡಲ್ಲಿ. ಯಾಕೆ ಸ್ವಾಮಿ ನೀವು ಈ ರೀತಿ ಮಾರ್ಕ್ಗಳು ಮಾಡ್ತಾಯಿದ್ದೀರಾ? ನಿಮ್ಮ ಹತ್ರ ಆದೇಶ ಇದೆಯಾ? ನೀವು ಯಾವ ಕಡೆಯಿಂದ ಬಂದಿದ್ದೀರಾ? ಪಿ ಡಬ್ಲ್ಯೂ ಡಿ ಅವರಾ? ಯಾರು ಅಂತೇಳ್ಬಿಟ್ಟು ಕೇಳಿದಾಗ ಅವರು ನಮಗೆ ಉಡಾಫೆ ಉತ್ತರವನ್ನು ಹೇಳ್ತಾ ಹೇಳಿ ಹೇಳಿರ್ತಾರೆ. ಅದಕ್ಕೆ ಸಹ ಅದು ಅಲ್ದಂಗೆ ಪಿ ಡಬ್ಲ್ಯೂ ಡಿ ಅವರು ಅಂತ ಹೇಳ್ಕೊಂಡು ಇವ್ರನ್ನ ಹುಡುಗರನ್ನ ಇಟ್ಕೊಂಡಿದ್ರು ಕೆಲಸಕ್ಕೆ. ಅವ್ರುಗಳನ್ನ ನಾವು ಕೇಳಿದೆ, ನೋಡಿ ಸ್ವಾಮಿ, ನೀವು ಯಾರ ಕಡೆಯಿಂದ ಬಂದಿದ್ದೀರಾ, ನೀವು ಯಾರು ಅಂತ ಕೇಳಿದಾಗ, ನಾವು ಕೂಲಿಗೆ ಬಂದಿರೋ first P W D O ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಹೇಳಿದ್ರು.
ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಅಧಿಕಾರಿಗಳು, ಪಿಡ್ಲೂಡಿ ಇಲಾಖೆ ನಿಯಮಗಳ ಪ್ರಕಾರ ರಸ್ತೆ ಮಧ್ಯಭಾಗದಿಂದ ನಲವತ್ಮೂರು ಅಡಿಗಳನ್ನು ಅಗಲೀಕರಣ ಮಾಡಬೇಕು. ಆದರೆ ನಲವತ್ಮೂರು ಅಡಿ ಅಗಲೀಕರಣ ಮಾಡಿದರೆ ಹೆಚ್ಚು ಮನೆಗಳು ಹೋಗುತ್ತವೆ. ಹಾಗಾಗಿ ರಸ್ತೆ ಮಧ್ಯಭಾಗದಿಂದ ಕೇವಲ ಇಪ್ಪತ್ತು ಅಡಿ ರಸ್ತೆ ಅಗಲೀಕರಣ ಮಾಡುತ್ತಿದ್ದೇವೆ. ಒಂದು ವೇಳೆ ನಿಲ್ಲಿಸಿದರೆ ಪಿಡ್ಲೂಡಿ ಇಲಾಖೆ ನಿಯಮಗಳ ಪ್ರಕಾರ ರಸ್ತೆ ಮಧ್ಯಭಾಗದಿಂದ ನಲವತ್ಮೂರು ಅಡಿಗಳನ್ನು ತೆರವು ಮಾಡಬೇಕಾಗುತ್ತದೆ ಎಂದರು. ಪ್ರತಿದಿನ ಸಾವಿರಾರು ವಾಹನಗಳು ಓಡಾಡುವ ರಾಮಪಟ್ಟಣ ರಸ್ತೆಯಲ್ಲಿ ಜನರು ಕಿರಿಕಿರಿ ಅನುಭವಿಸುತ್ತಿದ್ದು, ಕೂಡಲೇ ರಸ್ತೆ ಅಗಲೀಕರಣ ಮಾಡಿ ಎಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. Satish Babu, C T V news, Gudibande.